ನಮ್ಮ ನೈಬರ್ಹುಡ್ ವಾಚ್ ಕಮಿಟಿ ಮತ್ತು ಈ ಭಾಗದ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವನ ಅತ್ಯಂತ ವಿಜೃಂಭಣೆಯಿಂದ, ಶ್ರದ್ಧೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಒಂದು ವಿಶೇಷವಾದಂಥ ರೀತಿಯಲ್ಲಿ ಇಲ್ಲಿರ್ತಕ್ಕಂತಹ ಎಲ್ಲ ಬಂಧುಗಳು ಸೇರಿ ಆಚರಣೆ ಮಾಡ್ತಾ ಇರ್ತಕ್ಕಂತಹ ನಾಡ ಹಬ್ಬ. ಇವತ್ತು ವಿಶೇಷತೆ ಏನು ಅಂದರೆ, ಇಲ್ಲಿ ಬೇರೆ ಬೇರೆ ಸೇವೆಗಳನ್ನು ಒದಗಿಸ್ತಾ ಇರ್ತಕ್ಕಂತಹ ಇಲಾಖೆಯ ಅಧಿಕಾರಿಗಳನ್ನು ಮತ್ತು ಕಾರ್ಮಿಕರನ್ನು ಕರೆದು ಅವರನ್ನು ಗೌರವಿಸಿರ್ತಕ್ಕಂಥದ್ದು ಒಂದು ಆದರ್ಶವಾಗಿದೆ. ಮತ್ತು ಈ ಭಾಗದಲ್ಲಿ ಸಂಘ ಸಂಸ್ಥೆಗಳು ಮತ್ತು ಹಿರಿಯ ನಾಗರಿಕರನ್ನು ಕರೆದು ಈ ಸಂದರ್ಭದಲ್ಲಿ ಸನ್ಮಾನ ಮಾಡಿದ್ದಾರೆ. ನಾನು ಎಲ್ಲರಿಗೂ ಶುಭಾಶಯವನ್ನು ಕೊಡ್ತಾ, ಇವರ ತಂಡ ಇದೇ ರೀತಿಯಲ್ಲಿ ಸಮಾಜಮುಖಿಯಾಗಿ ಹೆಚ್ಚು ಕಾರ್ಯಗಳನ್ನು ನಡೆಸಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲ ತಂಡದ ಹಿರಿಯರಿಗೆ ಮತ್ತು ಎಲ್ಲ ಸ್ನೇಹಿತರಿಗೆ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೀನಿ. ಧನ್ಯವಾದ. ಕನ್ನಡವನ್ನು ಹೆಚ್ಚಿಗೆ ಬಳಸಬೇಕು, ಪ್ರೀತಿಸಬೇಕು, ಗೌರವಿಸಬೇಕು, ಬೇರೆ ಭಾಷೆಗಳನ್ನು ಗೌರವಿಸಬೇಕು, ಕನ್ನಡವನ್ನು ಅಭಿನಂದಿಸಬೇಕು, ಗೌರವಿಸಿ ನಮ್ಮ ನಿತ್ಯ ಭಾಷೆಯಾಗಿ ಅಳವಡಿಸ್ಕೋಬೇಕು. ಕರ್ನಾಟಕದಲ್ಲಿ ಕನ್ನಡಕ್ಕೆ ಆದ್ಯತೆ.
ಮೊದಲನೇದಾಗಿ ಇವತ್ತು ನವೆಂಬರ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏಕೀಕರಣ ಸಮಿತಿಯಾಗಿ ನಾವು ಕನ್ನಡ ರಾಜ್ಯೋತ್ಸವ ಅಂದಿನಿಂದ ಇಂದಿನವರೆಗೂ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬಂದಿದ್ವಿ. ಇವತ್ತು ನೈಬರ್ಹುಡ್ ಕಮಿಟಿಯಿಂದ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ನಡೀತು. ನಾವು ಅವ್ರಿಗೆ ಶುಭ ಕೋರೋಕ್ಕೆ ಇಷ್ಟಪಡ್ತೀನಿ. ಈ ನವೆಂಬರ್ ಒಂದನೇ ದಿನ ಮಾತ್ರ ನಾವು ಕನ್ನಡ ನಾಡು ನುಡಿ ಜಲ ಅನ್ನೋದನ್ನು ಜ್ಞಾಪಿಸ್ಕೋಬಾರ್ದು. ಸದಾ ನಾವು ಮುನ್ನೂರ ನಮ್ಮ ಉಸಿರು ಇರೋ ಗಂಟನೂ ನಾವು ಅದ್ರ ಪರವಾಗಿ ಹೋರಾಡಬೇಕು. ಈಗ ನಮ್ಮ ಎಲ್ಲರೂ ಹೇಳ್ದಂಗೆ ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಎಂದೆಂದಿಗೂ ನಾವು ಕನ್ನಡದವಾಗಿರಬೇಕು. ನಾವು ಈಗ ಇತ್ತೀಚಿನ ದಿನಗಳಲ್ಲಿ ನೋಡಬೇಕು, ನಾವು ಕನ್ನಡಕ್ಕೋಸ್ಕರನಾದರೂ ಹೋರಾಡಂಗೆ ಆಗ್ಬಿಟ್ಟಿದೆ, ಅದು ಆಗ್ಕೂಡ್ದು. ಹಾಗಾಗಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳೋದೇನೆಂದರೆ, ನಮ್ಮ ಎಲ್ಲ ವ್ಯವಹಾರಿಕವಾಗಿ ಮಾಡೋದು ಕನ್ನಡ ಭಾಷೆಯಲ್ಲೇ ಮಾಡಬೇಕು. ಕನ್ನಡನ ನಾವು ಉನ್ನತ ಇದಕ್ಕೆ ತೊಗೊಂಡೋಗ್ಬೇಕು, ಎಲ್ಲ ತಿರುಗಿ ನೋಡಂಗೆ ಮಾಡಬೇಕು ಅನ್ನೋದೇ ನನ್ನ ಇವತ್ತು ಕೋರಿಕೆ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ಹಬ್ಬದ ಶುಭಾಶಯನ ಕೋರ್ತಿದ್ದೀನಿ. ಈಗ ಯುವಕರಿಗೆ ಈ ಬೇರೆ ಭಾಷೆಗಳವರೆಲ್ಲ ಬಂದು ಬೆಂಗಳೂರಿಗೆ ಸೇರ್ಕೊಂಡ್ಬಿಟ್ಟಿರೋದ್ರಿಂದ ಅದನ್ನೇ ಮಿಕ್ಸ್ ಆಗಿದೆ. ಅದಕ್ಕೆ ನಮ್ಮಂಥವ್ರು ಎಲ್ಲರೂ ಹಿರಿಯರು, ಆನಂದ್ ಸರ್ ಅಂಥವರೆಲ್ಲ ಅವ್ರಿಗೆ ಕನ್ನಡ ಬಗ್ಗೆ ಅರಿವು ಮೂಡಿಸ್ಬೇಕು ಹಾಗಾಗಿದೆ. ಹಾಗಾಗಿ ಇದು ಹಾಕೂಡ್ದು. ಕನ್ನಡನ ನಾವು ಅವ್ರನ್ನ ಒಂದು ಏನಂತಾರೆ ಹುರಿದುಂಬಿಸಿ ಅವ್ರಿಗೆ ಕನ್ನಡನ ನಾವು ಪ್ರೋತ್ಸಾಹ ಇದು ಮಾಡೋಕ್ಕೆ ಮಾಡಬೇಕು.
ವಿಶ್ವನಾಥ್ ರಾವ್, ಯೋಗ ಗುರುಗಳು. ಕನ್ನಡ ರಾಜ್ಯೋತ್ಸವವನ್ನು ಏರ್ಪಡಿಸಿದ್ದೀವಿ. ಹಾಗೆ ಇಲ್ಲಿ ನಮ್ಮ ಇಲ್ಲಿ ಯೋಗ ಇಲ್ಲಿ ನಡೆಸ್ತಾ ಇದ್ದೀವಿ ಈ ಪಾರ್ಕ್ದಲ್ಲಿ. ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲರೂ ಆರೋಗ್ಯ ಭಾಗ್ಯ ಇಟ್ಕೊಂಡಿದ್ದಾರೆ. ಯೋಗದಿಂದ ಎಲ್ಲರೂ ಯೋಗ ಮಾಡಿಕೊಂಡು ಎಲ್ಲರೂ ಆರೋಗ್ಯವಾಗಿ ಇರಲಿ ಅಂತ ಅಂದ್ಬಿಟ್ಟು ನಾನು ಅಭಿಲಾಷೆ ಮಾಡ್ತೀನಿ.
ಸರ್, ಇವತ್ತು ಕನ್ನಡ ಎಲ್ಲ ಕಡೆನೂ ತುಂಬ ಕಡಿಮೆ
ಕನ್ನಡದ ಬಗ್ಗೆ ಒಂದೆರಡು ಮಾತು.
ಎಲ್ಲರೂ ಹಾಂ ಕನ್ನಡದ ಬಗ್ಗೆ ಭಾಳ ನಮಗೆ ಹೆಮ್ಮೆ ಇದೆ.
ಆಗ್ತಾ ಇದೆ. ತಾವು ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹಿಂದೆಯಿಂದನೂ ಕನ್ನಡದಲ್ಲಿ ಇವಾಗ ಅರವತ್ತೊಂಬತ್ತರವರೆಗೂ ನಾವು ಇವಾಗ ಎಪ್ಪತ್ತೈದು ವರ್ಷ ನಮಗೆ, ಅರವತ್ತೊಂಬತ್ತು ವರ್ಷದವರೆಗೂ ನಾವು ಕನ್ನಡ ಆಚರಣೆ ಮಾಡಿಕೊಂಡೇ ಬಂದಿದ್ದೀವಿ. ಇನ್ನು ಮುಂದಕ್ಕೂ ಮಾಡಿಕೊಂಡೇ ಹೋಗ್ತೀವಿ. ಯುವಕರಿಗೆಲ್ಲ ಕನ್ನಡ ಅನ್ನೋದನ್ನ ಎಲ್ಲರಿಗೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಭಾಳ ಇದರಲ್ಲಿ ವಿಚಾರಣೆ ಮಾ ಇದು ಹೇಳಬೇಕು ಅವ್ರಿಗೆಲ್ಲ. ಎಲ್ಲರಿಗೂ ಕನ್ನಡದ ಬಗ್ಗೆ ಅಭಿಮಾನ ಜಾಸ್ತಿ ಒತ್ತಡ ಕೊಟ್ಟು ಅವ್ರಿಗೆಲ್ಲ ಕಲಿಸ್ಬೇಕು. ಕನ್ನಡ ಬಗ್ಗೆ ಆಟ ಆಗಲಿ ಪಾಠ ಆಗಲಿ ಎಲ್ಲ ರೀತಿಯೂ ಕನ್ನಡ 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 ಅಂತಲೇ ಅವ್ರಿಗೆ ಅವ್ರಿಗೆ ಹಾರೈಸಬೇಕು.
ಈ ದಿನ ನಮಗೆ ಖುಷಿ ಕೊಡ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ನಮ್ಮ ನೈಬರ್ಹುಡ್ ವಾಚ್ ಕಮಿಟಿ ಸರಿಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಇಂತಹ ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಗಣರಾಜ್ಯೋತ್ಸವ ಆಗಿರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಆಗಿರ್ಬೋದು ಅದ್ಧೂರಿಯಾಗಿ ನಡ್ಸ್ಕೊತ ಬರ್ತಾ ಇದೆ. ಈ ಸತಿ ವಿಶೇಷತೆ ಏನಪ್ಪ ಅಂತಂದರೆ, ನಾವು ಎಲ್ಲ ಸರ್ಕಾರಿ ಸಿವಿಕ್ ಬಾಡೀಸನ್ನು ನಾವು ಕರೆದು B W S S B ಆಗಿರ್ಬೋದು, ಬೆಸ್ಕಾಮ್ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಆಗಿರ್ಬೋದು, ಅವ್ರನ್ನೆಲ್ಲ ನಾವು ಕರೆಸಿ ನಾವು ಅವರಿಗೆ ಒಂದು ನಮ್ಮ ಶಾಸಕರ ಮೂಲಕ ಸನ್ಮಾನವನ್ನು ಮಾಡಿರ್ತಕ್ಕಂಥದ್ದು. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಸಂಘಟನೆ ಬಗ್ಗೆ ಅವರಿಗೆ ಅರಿವಾಗಲಿ, ನಮ್ಮ ಸಂಘ ಸಮ ಸಂಘ ಸಂಸ್ಥೆಗಳಿಗೆ ಒಡನಾಟ ಹೆಚ್ಚಾಗಲಿ, ಆಗ ನಮಗೆ ಯಾವುದೇ ಒಂದು ತೊಂದರೆಗಳು ಬಂದರೂ ಸಹ ಸಿವಿಕ್ ತೊಂದರೆಗಳು ಅದನ್ನು ರಿಯಲ್ ಟೈಮ್ನಲ್ಲಿ ಬಗೆಹರಿಸ್ಬೋದು ಅಂತೇಳಿ ನಾವು ಅವ್ರುಗಳನ್ನ ಕರೆಸಿ ಮಾಡಿರ್ತಕ್ಕಂಥದ್ದು ಈ ದಿನ ನಮ್ಮ ಸಂಘ ವತಿಯಿಂದ ವಿಶೇಷವಾಗಿರ್ತಕ್ಕಂಥದ್ದು.
ಸರ್, ಇವತ್ತು ಯುವಕರು ತುಂಬ ಆಸಕ್ತಿ ಕಡಿಮೆ ಕಡಿಮೆ ಮಾಡ್ತಾರೆ ಕನ್ನಡ ಬಳಕೆ. ತಾವು ಅದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ನೀವು ನಮ್ಮ ಬಡಾವಣೆಯಲ್ಲಿ ನೋಡಿರ್ಬೋದು, ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ಸಂಘ ಸಂಸ್ಥೆಗಳಿದೆ. ಎಲ್ಲ ಏನು ಸಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಯುವಕರು ಬರ್ತಾ ಇಲ್ಲ. ಅವ್ರು ಏನಂದರೆ, ಯುವಕರು ಬಂದರೆ ನಮಗೆ ಏನು ಜವಾಬ್ದಾರಿ ತೊಗೊಬೇಕು, ನಾವು ಜವಾಬ್ದಾರಿ ತೊಗೊಂಡು ನಾವು ಏನು ನಿರ್ವಹಣೆ ಮಾಡಬೇಕು, ನಮಗೆ ಭಾಳ ಕಷ್ಟ ಆಗುತ್ತೆ ಅಂತ ಅವರು ಮನವರಿಕೆ ಆಗಿರ್ತಕ್ಕಂಥದ್ದು. ಅದನ್ನು ನಿವಾರಣೆ ಮಾಡಲು ನಾನು ಒಂದು ಸಲಹೆಯನ್ನು ಕೊಡ್ತೇನೆ. ತಿಂಗಳಿಗೊಂದು ಸಲ ಒಂದು ಗಂಟೆ ಆರು ಎರಡು ಗಂಟೆಗಳ ಕಾಲ ನಮ್ಮ ನಮ್ಮ ಬಡಾವಣೆಯಲ್ಲಿ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಕೊಳ್ಳಿ. ಈಗ ಟೆಕ್ನಾಲಜಿಯು ಭಾಳ ಬೆಳೆದಿದೆ, ತಂತ್ರಜ್ಞಾನವೂ ಸಹ ಭಾಳ ಬೆಳೆದಿದೆ. ನಾವು ಮೊದಲು ಏನು ಮಾಡ್ತಾ ಇದ್ದೀವಿ, ಹತ್ತು ವರ್ಷದ ಕೆಳಗಡೆ, ಹದಿನೈದು ವರ್ಷಗಳ ಕೆಳಗಡೆ ನಾವು ಎಲ್ಲ ಕಡೆ ಹೋಗಿ ಕರೆಯುವಂಥ ಕಾರ್ಯಕ್ರಮ ಆಗಿರ್ಬೋದು, ಒಂದು ಸಮಸ್ಯೆಗಳು ಬಂದರೆ ನಾವು ಎಲ್ಲರಿಗೂ ಹೇಳಿ ಕರೆಸುವಂಥ ಕಾರ್ಯಕ್ರಮ ಆಗ್ತಾಯಿತ್ತು. ಈಗ ಎಲ್ಲ ಸುಲಭದ ಮಾತಾಗಿದೆ. ಯಾಕೆಂತಂದರೆ ಹದಿನೈದು ವರ್ಷಗಳ ಕೆಳಗಡೆ ನಮಗೆ ಬೀದಿ ದೀಪ ಸಮಸ್ಯೆ ಅಥವಾ ನೀರಿನ ಸಮಸ್ಯೆ ಬಗ್ಗೆ ನಮ್ಮ ಸಂಘ ಸಂಸ್ಥೆಗಳಿಗೆ ದೂರ ಬರೋದು. ಯಾಕೆಂತಂದರೆ ನಮಗೆ ಸಾವಿರಕ್ಕೂ ಅಧಿಕ ರೆಸಿಡೆಂಟ್ ಮೆಂಬರ್ಸು ಇದ್ದಾರೆ.
ಸಾವಿರಕ್ಕೂ ಅಧಿಕ ರೆಸಿಡೆಂಟ್ ಮೆಂಬರ್ಸ್ ಇದ್ದಾರೆ. ನಾವು ಹದಿನೈದು ವರ್ಷಗಳ ಭಾಳ ಕಷ್ಟ ಆಗ್ತಾ ಇತ್ತು. ಈಗ ನಮಗೆ ಸಮಸ್ಯೆಗಳು ಬಹಳ ವಿಭಿನ್ನತೆಯಿಂದ ಕೂಡಿದೆ, ಸವಾಲುಗಳು ವಿಭಿನ್ನತೆ. ಯಾಕಪ್ಪ ಅಂತಂದರೆ ಈಗೇನಾಗ್ತಾ ಇದೆ, ಚೈನ್ ಸ್ನ್ಯಾಚಿಂಗ್ ಆಗ್ತಾ ಇದೆ. ಡೆಲ್ಲಿಯಿಂದ ಅಲ್ಲ ಆ ಕಡೆಯಿಂದ ಬರ್ತಾರೆ, ಫ್ಲೈಟ್ ಬುಕ್ ಮಾಡ್ಕೊಂಡು ಬರ್ತಾರೆ ಹದಿನೈದು ಸಾವಿರಕ್ಕೆ. ಇಲ್ಲಿ ಎರಡು ಲಕ್ಷ ಮೂರು ಲಕ್ಷ ಚೈನ್ ಬೆಲೆ. ಈಗ ಆವಾಗೆಲ್ಲ ಎರಡು ಸಾವಿರ ಒಂದೂವರೆ ಸಾವಿರ ಗ್ರಾಮ್ ಇತ್ತು, ಈಗ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಗಗನಕ್ಕೆ ಏರಿರ್ತಕ್ಕಂಥದ್ದು. ಅದನ್ನು ಸ್ನ್ಯಾಚ್ ಮಾಡಿ ಆ ಕಡೆ ಹೋಗಿ ಸಿಗದೇ ಇರುವಂಥದ್ದು. ಡ್ರಗ್ ಅಡಿಕ್ಷನ್ ಜಾಸ್ತಿ ಆಗ್ತಾ ಇದೆ. ಇಲ್ಲೇ ನಮ್ಮ ನೆರೆ ಗಿರಿನಗರ ಪಾರ್ಕ್ನಲ್ಲೇ ಒಂದು ಇನ್ಸಿಡೆಂಟ್ ಆಯಿತು, ಸೈಬರ್ ಕ್ರೈಮ್ ಆಯಿತು. ಎಂಟು ಜನ ಸೀನಿಯರ್ ಸಿಟಿಸನ್ ಓಡಾಡ್ತಾ ಇದ್ದಾರೆ. ಆವಾಗ ಏನು ಮಾಡಿದ್ರು, ಇಮಿಡಿಯೇಟಾಗಿ ಸೈಬರ್ನಿಂದ ಎಂಬತ್ತೆಂಬತ್ತು ಸಾವಿರ ಒಬ್ರಿಗೆ ಹೋಯ್ತು, ಎಂಟು ಜನಕ್ಕೆ ಸೀರಿಯಲ್ ಆಗಿ ಹೋಯ್ತು. ಅದಕ್ಕೆ ನಮ್ಮಂತಹ ಸಂಘ ಸಂಸ್ಥೆಗಳೆಲ್ಲ ಒಗ್ಗೂಡಿ ಸಂಘಟನೆಯನ್ನು ಬಲಪಡಿಸಿ ನಾವುಗಳು ಸೈಬರ್ ಅವೇರ್ನೆಸ್ ಆಗಿರ್ಬೋದು, ಆಮೇಲೆ ತಂತ್ರಜ್ಞಾನ ಹೇಗೆ ಸೀನಿಯರ್ ಸಿಟಿಸನ್ ಬಳಕೆ ಮಾಡುವುದಾಗಿರ್ಬೋದು, ಆಮೇಲೆ ನಮ್ಮ ಕನ್ನಡವನ್ನು ಹೇಗೆ ಎತ್ತಿಡಿಯೋದು ಅನ್ನುವಂತಹ ಕಾರ್ಯಕ್ರಮ ರೂಪಿಸ್ಕೊಳ್ಳೋದಾಗ್ಬೋದು, ಇದೆಲ್ಲ ಮಾಡಿದ್ದೆ. ಅದಲ್ಲಿ ನಮಗೆ ಒಂದು ಸುಸರ್ಜಿತ ಒಂದು ಮಾಡಲ್ ಆಗಿರ್ತಕ್ಕಂಥ ಒಂದು ನಮ್ಮ ಬಡಾವಣೆ ಆಗಲಿಕ್ಕೆ ಯಾವುದೇ ಸಂದೇಹ ಇಲ್ಲ.
ನನ್ನ ಹೆಸರು ನಂದಾರಾವ್ ಅಂತ ಹೇಳಿ, ನಂದಾ ಪ್ರಹ್ಲಾದ್ ರಾವ್. ನಾನು ಅಭಯ ಫೆಡರೇಷನ್ ಅಂತ ಹೇಳಿ ಒಂದು ಸಂಸ್ಥೆಗೆ ಸೆಕ್ರೆಟ್ರಿ ಆಗಿದ್ದೀನಿ. ಕಳೆದ ಮೂವತ್ತು ವರ್ಷದಿಂದ ನಾವು ಈ ಈ ಭಾಗದ ಮ ಅಭಿವೃದ್ಧಿಗೋಸ್ಕರ ಹೋರಾಡ್ತಾ ಬಂದಿದ್ದೀವಿ. ಈ ಇವಾಗ ಇವತ್ತು ನಾವು ನಿಂತು ಏನು ನೇಬರ್ಹುಡ್ ವಾಚ್ ಕಮಿಟಿ ಜೊತೆಗೆ ಒಂದು ಈ ಮ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಿದ್ದೀವೋ, ಈ ಪಾರ್ಕು ಕೂಡ ನಮ್ಮಿಬ್ಬರ ಜಂಟಿ ಹೋರಾಟದಿಂದ ನಡೆದಿರೋ ಇದು. ಅಭಯ ಫೆಡ್ರೇಷನ್ ಸುಪ್ರೀಂ ಕೋರ್ಟ್ ತನಕ, ನೇಬರ್ಹುಡ್ ವಾಚ್ ಕಮಿಟಿ ಎರಡೂ ಸುಪ್ರೀಂ ಕೋರ್ಟ್ ತನಕ ಹೋಗಿ ಈ ಜಾಗನ ಉಳಿಸ್ಕೊಂಡು ಈ ಪಾರ್ಕನ್ನ ಅಭಿವೃದ್ಧಿ ಬಹಳ ಸಂತೋಷ ಆಗುತ್ತೆ. ಇವತ್ತಿನ ದಿವಸ ನಾವು ಈ ಜಾಗದಲ್ಲಿ, ನಮ್ಮ ಸ್ವಂತ ಜಾಗದಲ್ಲಿ, ಪಬ್ಲಿಕ್ಕಿಗೆ ಸೇರಿರೋ ಜಾಗದಲ್ಲಿ ನಾವು ಈ ನಮ್ಮದೊಂದು ನಾಡ ಹಬ್ಬ ಆಚರಿಸ್ತಾ ಇದ್ದೀವಿ. ಬಹಳ ಸಂತೋಷದ ವಿಷಯ. ನಮ್ಮ ಸಂಘದ ಕಡೆಯಿಂದ ನಾವು ನಾವು ನೇಬರ್ಹುಡ್ ವಾಚ್ ಕಮಿಟಿಗೆ ಶುಭ ಕೋರ್ತೀವಿ. ಹಾಗೆಯೇ ಕೆಲವು ವಿಷಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಪ್ಪತ್ತು ವರ್ಷದಿಂದ ನಾವು ಇದನ್ನು ಆಚರಿಸ್ಕೊತ ಬಂದಿರ್ಬೋದು, ಆದರೆ ಕನ್ನಡನ ನಾವು ಉಳಿಸೋದು ಹೇಗೆ ಅಂತಂದರೆ, ನಾವು ಆದಷ್ಟು ಶುದ್ಧವಾದ ಕನ್ನಡದಲ್ಲಿ ಮಾತಾಡಬೇಕು. ಕನ್ನಡಕ್ಕೋಸ್ಕರ ಹೋರಾಡೋದು ಅದು ಬೇರೆ ವಿಷಯ, ಕನ್ನಡಕ್ಕೋಸ್ಕರ ಧ್ವನಿ ಒಂದಿನ ಗ ಜೈ ಜಯಕಾರ ಹಾಕೋದು ಅದು ಬೇರೆ ವಿಷಯ. ಆದರೆ ಕನ್ನಡನ ನಿತ್ಯ ಬಳಕೆನಲ್ಲಿ ಉಪಯೋಗಿಸ್ಬೇಕು. ಕನ್ನಡನ ಶುದ್ಧವಾಗಿ ನಾವು ಹೇಗೆ ಮಾತಾ, ಇದಕ್ಕೆ ಯಾವ ಸ್ಕೂಲಿನ ಕ್ವಾಲಿಫಿಕೇಷನ್ ಬೇಕಿಲ್ಲ, S S L C graduation ಆ ಥರ ಬೇಕಿಲ್ಲ. ನಾವು ಕಲಿತು, ಬೇರೆಯವ್ರನ್ನ ನೋಡಿ ಕಲಿತು ಸ್ವಚ್ಛವಾದ ಕನ್ನಡದಲ್ಲಿ ಮಾತಾಡೋದು ಕಲಿಬೇಕು ಒಂದು. ಎರಡನೇದು, ವಾಟ್ಸಪ್ಪಲ್ಲಿ, ಚ ಫೇಸ್ಬುಕ್ಕಲ್ಲಿ ಎಲ್ಲೆಲ್ಲಿ ಸಾಧ್ಯನೋ ನಾವು ನಮ್ಮ ಕನ್ನಡ ಟೆಕ್ಸ್ಟನ್ನು ಬಳಸಿ ನಾವು ಮೆಸೇಜ್ಗಳು ಕಳಿಸ್ಬೇಕು.
ಮ ಶುದ್ಧವಾದ ಕನ್ನಡದಲ್ಲಿ ನಾವು ಮೆಸೇಜ್ ಮಾಡೋದನ್ನು ಕಲ್ತ್ಕೋಬೇಕು. ಬರ್ತಿಲ್ಲ, ಟೆಕ್ನಾಲಜಿ ಬರ್ತಿಲ್ಲ ಅಂದರೆ ಕಲಿಯೋಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಪಡೋಣ ಕನ್ನಡಿಗರಾಗಿ. ಏ ಮ ಇವತ್ತಿನ ದಿನವೂ ಕೂಡ ನಾವು ವಾಟ್ಸಪ್ಪಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಇಂಗ್ಲೀಷಲ್ಲಿ ವಿಶ್ ಮಾಡ್ತೀವಿ ಅಂತಂದರೆ ಅದು ಹಾಸ್ಯಾಸ್ಪದ. ಆದ್ದರಿಂದ ಈ ಕೆಲವು ಬೇ ಮ- ಮೂಲಭೂತ ಬದಲಾವಣೆಗಳು ನಮ್ಮಲ್ಲೇ ನಮ್ಮಲ್ಲೇ ನಾವು ಮಾಡ್ಕೋಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಂದನಾ ಶಾಸ್ತ್ರಿ ಅಂತ. ನಾನು ಗಿರಿನಗರದ ನಿವಾಸಿ. ಇವತ್ತು ನಾವು ಇಲ್ಲಿ ನೆರೆಹೊರೆ ಸಮಿತಿ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಈ ವಸತಿ ನಿಲಯಗಳ ಹತ್ತಿರ ನಾವು ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಎಲ್ಲ ಕನ್ನಡಿಗರಲ್ಲಿ ಒಂದು ವಿನಂತಿ, ಕನ್ನಡವನ್ನು, ಕನ್ನಡದ ಭಾಷೆಯನ್ನು ಬೆಳೆಸಬೇಕಂದ್ರೆ ಪ್ರತಿನಿತ್ಯ ನಾವು ಬಳಸಬೇಕು. ಬಳಸಿದರೆ ಖಂಡಿತವಾಗಿಯೂ ಅದು ಬೆಳೆಯುತ್ತೆ. ನಾವು ಹಿರಿಯರಾದ ನಾವೆಲ್ಲರೂ ಬಳಸಿದರೆ ಮನೆಯಲ್ಲಿ ಖಂಡಿತವಾಗಿ ನಮ್ಮ ಮಕ್ಕಳು ಕನ್ನಡದ ಕಂಪನ್ನು ಪ್ರತಿನಿತ್ಯ ಅದರ ಕಂಪು ಇಂಪು ಏನೆಂಬುದು ಅವರಿಗೂ ಕೂಡ ಗೊತ್ತಾಗುತ್ತೆ. ಕನ್ನಡಕ್ಕಾಗಿ ಅನೇಕರು ತನ್ ತಮ್ಮ ಒಂದು ಸಾಹಿತ್ಯಕ ಕೊಡುಗೆಯನ್ನು ಕೊಟ್ಟಿದ್ದಾರೆ. ರಾಷ್ಟ್ರಕೂಟರು ಇರಬಹುದು ಅಥವಾ ನಮ್ಮ ಮೈಸೂರಿನ ಮಹಾರಾಜರಿರಬಹುದು, ಕನ್ನಡಕ್ಕಾಗಿ ಅನೇಕ ರೀತಿಯ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ, ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇವೆ. ಆ ಭುವನೇಶ್ವರಿ ದೇವಿ ಕನ್ನಡದ ಎಲ್ಲ ಜನತೆಗೆ ಸನ್ಮಂಗಳವನ್ನು ತರಲಿ ಅಂತ ಆಶಿಸ್ತಾ ಇದ್ದೇನೆ.
ಎಷ್ಟು ವರ್ಷದಿಂದ?